ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ and welcome back to my channel. ಇವತ್ತು ಯಾವ ವಾರ ಇದೆ? ಸೋಮವಾರ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಇನ್ನು ನಾವು ನಿಮಗೆ ತಮ್ಮನೇಲಿ ನೋಡಿದ್ರೇ ಗೊತ್ತಾಗಿರುತ್ತೆ ನಾವೆಲ್ಲ ಹೋಗ್ತಾ ಇದ್ದೀವಿ ಅಂತ ಹೇಳಿ. ಸೊ ತುಂಬ ದಿನಗಳಾದಮೇಲೆ ನಾನು ವ್ಲಾಗ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಎಲ್ಲೂ ಸ್ಕಿಪ್ ಮಾಡದೆ ವೀಡಿಯೋನ ನೋಡಿ ಅಂತ ಕೇಳ್ಕೊತೀನಿ. ಇನ್ನು ಇಲ್ಲಿ ನಾನು, ನನ್ನ ತಮ್ಮ ಹಾಗೆ ನಮ್ಮಮ್ಮ ಹತ್ಕೋತಾ ಇದ್ದೀವಿ. ನಮ್ಮ ಮಂಡ್ಯದಲ್ಲಿ ನಮ್ಮ ಅತ್ತೆ ಹತ್ಕೋತಾ ಇದ್ದಾರೆ. ಸೊ ವೀಡಿಯೋನ ನೋಡಿ ಸ್ಕಿಪ್ ಮಾಡಿದೆ.
ಇನ್ನು ನಾವು ಮದ್ದೂರಿಂದ ಟ್ರೈನ್ ಹತ್ತುತ್ತಾ ಇರೋದು. ಇನ್ನು ನಮ್ಮ ಅತ್ತೆ ಮಂಡ್ಯದಿಂದ ಹತ್ಕೋತಾ ಇದ್ದಾರೆ. ಸೊ ನಾನು ಹೋಗ್ತಾ ಇರೋದು ಫಸ್ಟ್ ಟೈಮು. ನಮ್ಮಮ್ಮ ಆಗಲೇ ಒಂದು ಎರಡು ಸಲ ಏನೋ ಹೋಗಿದ್ದಾರೆ. ಆ್ಯಕ್ಚುಲಿ ನಾನು ಮತ್ತು ನನ್ನ ಹಸ್ಬೆಂಡ್ ಹೋಗಬೇಕು ಅಂತ ನಾವು ಬುಕ್ ಮಾಡ್ಕೊಂಡಿದ್ವಿ. ಸೊ ಲಾಸ್ಟಾಗಿ ಅವರು ಬೇರೆ ಯಾರೂ ಹುಡುಗರಿಲ್ಲ ಅಂತ ಹೇಳಿ ಅವ್ರು ಕ್ಯಾನ್ಸಲ್ ಮಾಡಿಕೊಂಡ್ರು. ಇನ್ನು ಅದಾದಮೇಲೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ, ಯಾಕೆ ಸುಮ್ಮನೆ ಇರೋದು ಅಂತ ಹೇಳಿ ನಾನು ನಮ್ಮಮ್ಮನ ಕರ್ಕೊಂಡು ಹಾಗೆ ನಮ್ಮ ಅತ್ತೆನೂ ಕೂಡ ಬರ್ತೀನಿ ಅಂದರು. ಅದಾದಮೇಲೆ ಇವ್ನು ನಮ್ಮ ಅಕ್ಕನ ಮಗ, ಅವರು ನಾವು ಎಲ್ಲರೂ ಹೋಗ್ತಾಯಿದ್ವಿ. ಇನ್ನು ಫೈನಲಿ ಟ್ರೈನ್ ಕೂಡ ಬರ್ತಾ ಇದೆ. ಇದು ಮೈಸೂರು ಕಡೆ ಹೋಗ್ತಾ ಇತ್ತು ಟ್ರೈನು. ಹಾಗೆ ಸುಮ್ಮನೆ ಕ್ಯಾಪ್ಚರ್ ಮಾಡೋಣ ಅಂತ ಮಾಡಿದೆ.
ಈ ಕತ್ಲೇಲಿ ಏನತ್ತಿ ಸುಮ್ಮನಿರು ನೋಡಮ್ಮ, ಫೋನೇ ತೆಗಿತಾ ಇಲ್ಲ. ಏ ಅದೇ ಕಣ್ ಸುಮ್ಮನಿರಮ್ಮಯ್ಯ, ಅವಳು ಹೇಳಿಲ್ವಾ ಅಲ್ಲಿಯೇ?
ಏ ಬಿಡು ಅತ್ತಾಗ ವಿಡಿಯೋ ಅಂತಿಲ್ಲಿ.
ಏಯ್ ಸುಮ್ಮನಿರು.
ಸೊ ಫೈನಲಿ ನಮ್ಮ ಟ್ರೈನ್ ಕೂಡ ಬಂತು. ಇನ್ನು ಮದ್ದೂರ್ಗೆ ಇದು ಎಂಟೂವರೆ ಹತ್ತತ್ರ ಬರುತ್ತೆ ಅನಿಸುತ್ತೆ. ಒಟ್ನಲ್ಲಿ ಎಂಟೂವರೆ ಎಂಟು ಮುಕ್ಕಾಲು ಹಂಗೆ ಬರುತ್ತೆ. ಅಂದರೆ ಈ ಟ್ರೈನ್ಗಳಂತೂ ಅದೇ ಟೈಮಿಂಗ್ಸ್ಗೆ ಬರಲ್ಲ, ಕೊಟ್ಟಿರೋ ಆ್ಯಪ್ನಲ್ಲಿ ಟೈಮಿಂಗ್ಸ್ ಇರುತ್ತಲ್ಲ ಆ ಸಮಯಕ್ಕೆ ಬರಲ್ಲ. ಇನ್ನು ಅಲ್ಲಿ ನಮ್ಮ ಅತ್ತೆನೂ ಕೂಡ ಹತ್ಕೊಂಡು ಬಂದರು. ಸೊ ನಾವು ಫುಲ್ಲು ಮುಂದೆ ಬಂದುಬಿಟ್ಟಿದ್ವಿ. ನಾನು ಬುಕ್ ಮಾಡಿದ್ದು ಕ್ಯಾನ್ಸಲ್ ಮಾಡಿಬಿಟ್ಟಿದ್ದೆ, ಹಾಗಾಗಿ ಜನರಲ್ಗೆ ಹತ್ಕೊಳ್ಳೋಣ ಅಂತ ಬಂದ್ವಿ. ಫೈನಲ್ ಟ್ರೈನ್ ಕೂಡ ಬಂತು.
ನಾವು ಹೊರ್ಟೋಗೋದು ಯಾಕಪ್ಪ.
ಫೈನಲಿ ನಮ್ಮ ಒಂದು ಡೆಸ್ಟಿನೇಷನ್ಗೆ ರೀಚ್ ಆದ್ವಿ. ಇನ್ನು ನಾವು ಸಿಗಂದೂರ್ಗೆ ಹೋಗಬೇಕು ಅಂತಂದರೆ ಸಾಗರ ಅಂತ ಇದೆ, ಅಲ್ಲೇ ಇಳ್ಕೊಂಡು ಹೋಗಬೇಕು. ಸಿಗಂದೂರ್ಗಂತ ಯಾವುದು ಹೋಗಲ್ಲ. ಇನ್ನು ಹೋಗಿರೋರ್ಗಂತೂ ಗೊತ್ತೇ ಇರುತ್ತೆ ಯಾವ ಥರ ರೀತಿ ಹೋಗಬೇಕು ಅಂತ ಹೇಳಿ. ನಾನು ಹಾಗೆ ಸುಮ್ಮನೆ ವೀಡಿಯೋನ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ.
ಐನೂರು ರೂಪಾಯಿ ಇಲ್ಲ ಆರುನೂರು.
ಹಾಯ್ ಮಾಡು.
ಏ ನಿಂತ್ಕೊ.
ಟ್ರೈನೆಲ್ಲ ಇಳ್ದಿದ್ದಾದಮೇಲೆ ಇನ್ನೇನು ನಮ್ಮಮ್ಮ ಕಾಫಿ ಕುಡಿಬೇಕು ಅಂತ ಹೇಳಿದ್ರು. ನಮ್ಮಮ್ಮಂಗಂತೂ ಕಾಫಿ ಕುಡಿದಿಲ್ಲ ಅಂದರೆ ಮುಂದೆ ಹೋಗೋದೇ ಇಲ್ಲ ಆ ದಿನ ಎಲ್ಲ. ಇನ್ನು ನಾನು ಕಾಫಿ ಬೇಡ ಅಂತ ಹೇಳಿದ್ದೆ, ನಮ್ಮ ಹುಡ್ಗಂಗೆ ಕೊಡಿಸಿದ್ರು, ಬಟ್ ಅವ್ನು ಬೇಡ ಅಂತಂದ, ಇನ್ನು ವೇಸ್ಟ್ ಆಗುತ್ತೆ ಅಂತ ನಾನೇ ಕುಡಿತಾ ಇದ್ದೀನಿ. ಅದಾದಮೇಲೆ ಇಲ್ಲಿ ಅಲ್ಲಿಂದ ಒಂದು ಹಾಫ್ ಕಿಲೋಮೀಟ್ರ್ ಮುಂದೆ ಬಂದರೆ ಬಸ್ಗಳೆಲ್ಲ ಹೋಗುತ್ತಂತೆ. ನಾವು ಬಸ್ಗೆ ಕಾದು ಕಾದು ಸಾಕಾಯಿತು. ಕೊನೆಗೆ ನಾವು ಎಷ್ಟು ಎಂಟು ಗಂಟೆ ಏನೋ ಬಸ್ ಹತ್ತಿದಾಗ ಅದು ಫುಲ್ಲು ರಶ್ ಇತ್ತು. ಇನ್ನು ಫೈನಲಿ ಹೆಂಗೋ ಹೋಗ್ತಾ ಇದ್ದೀವಿ. ತುಂಬಾ ಬಿಸಿಲಿತ್ತು ಅಲ್ಲಂತೂ ಕೂಡ. ಈ ನೋಡಿ ಎಷ್ಟು ನೇತಾಡ್ತಿದ್ದಾರೆ ಬಸ್ಸಲ್ಲಿ. ಇನ್ನು ನಾವು ಅದ್ರ ವಾರ ಆಗಿರೋದ್ರಿಂದ ನಾವು ವಾರದಲ್ಲೇ ಹೋಗಿದ್ವಲ್ಲ, ಹಾಗಾಗಿ ರಶ್ ಇತ್ತು. ಬಟ್ ನಮ್ಮಮ್ಮವರೆಲ್ಲ ಬುಧವಾರ ಆ ಥರ ಗುರುವಾರ ದಿನ ಹೋಗಿದ್ರಲ್ಲ, ಹಾಗಾಗಿ ಅವಾಗೇನು ರಶ್ ಇರಲಿಲ್ವಂತೆ. ಬಟ್ ಇದು ಮಂಗಳವಾರ ಶುಕ್ರವಾರ ಎಲ್ಲ ಹೆಣ್ದೇವ್ರಾಗಿರೋದ್ರಿಂದ ವಾರ ಅಲ್ವಾ, ಇನ್ನು ಹಂಗಾಗಿ ಫುಲ್ ರಶ್ ಇತ್ತು. ಸೊ ಏನೂ ಮಾಡೋಕ್ಕಾಗಲ್ಲ, ಫೈನಲಿ ಬಂದ್ವಿ. ಇನ್ನು ಅದಾದಮೇಲೆ ಇಲ್ಲಿಂದ ಸ್ವಲ್ಪ ಮುಂದೆ ಹೋದರೆ ಲಾಂಚಲ್ಲಿ ಹೋಗ್ಬೇಕಲ್ವ, ಅದ್ರದ್ದು ಏನೋ ಟಿಕೆಟ್ ಏನೋ ತಗೋತಾಯಿದ್ರು. ಅದಾದಮೇಲೆ ಇಲ್ಲಿ ಕೋತಿ ಅಂತೂ ಎಲ್ಲ ಜ್ಯೂಸ್ ಏನೋ ಕತ್ಕೊ ಬಂದ್ಬಿಟ್ಟಿತ್ತೇನೋ, ಅದ್ರಲ್ಲಿ ಜ್ಯೂಸ್ ಎಷ್ಟು ಚೆನ್ನಾಗಿ ಕುಡಿತಿತ್ತು ಅಂದರೆ ಸೇಮ್ ಮಕ್ಕಳು ಕುಡಿತಾರಲ್ಲ ಆ ಥರ ಎತ್ಕೊಂಡು ಕುಡಿತಾಯಿತ್ತು. ನಿಜವಾಗ್ಲೂ ನೋಡಿ ನೋಡಿ ಸಾಕು ಖುಷಿ ಆಯಿತು ನನಗಂತೂ. ಇನ್ನು ನಮ್ಮ ಮನೆ ಹತ್ರ ಅಂತೂ ಕೋತಿ ನೋಡಿ ಯಾವಾಗಲೂ ನೋಡ್ತಾನೆ ಇರ್ತೀವಲ್ವ, ಹಾಗಾಗಿ ನನಗೇನು ಕೋತಿಗಳೇನು ಹೊಸ್ದು ಅಂತ ಅನಿಸಿಲ್ಲ. ಸೊ ಫೈನಲಿ ಅಲ್ಲಿಂದ ಹೊರಟಿದ್ದೀವಿ.
ಮೆಟ್ಲು ಹತ್ತಕ್ ನೋಡಿ ಯಾವ ಥರ ಮಾಡ್ಕೊಂಡವ್ರೆ. ಹೊಂಟೋಯ್ತಾವೆ ಗಾಡಿ ಅಂತ.
ಬೀಳಲ್ಲ ಬಿಡ್ರಿ, ಬೀಳಲ್ಲಪ್ಪ, ಬೀಳಲ್ಲ ಬಿಡ್ರಿ, ಬೀಳಲ್ಲ ಬಿಡ್ರಿ. ಬೀಳದಾದ್ರೆ ಉಲ್ಟಾ ಬಿಡತ್ತೆ. ಬೀಳಲ್ಲಪ್ಪ, ಕರೆಕ್ಟಾಗಿ ಗೊತ್ತೈತೆ ಅದು. ಅದು ಕರೆಕ್ಟ್ ಜಾಗ ಇದೆ.
ಇಷ್ಟೇ ಹೊರಗೆ ಕ್ಯಾನ ಒಳಗೆ ಬೀಳದರ ಕ್ರಾಸಲ್ಲಿ ಬಿಡ ಬಿಡ ಟರ್ನ್ ಮಾಡಿದ್ರೆ.
ಅಷ್ಟೇ ಅಷ್ಟೇ. ಹಾ ಹಾ ಅದೇ ಅದೇ ಅದೇ.
ತಗೋಗಿ ಮಧ್ಯೆ ಕುಣಿಸ್ತಾರೆ, ಸೈಡ್ ಕುಣಿಸಲ್ಲ.
ಸೈಡ್ ಕಾರ್ಗಳು.
ಆ ಚೆಲುವೆ ಕೊಡುವ ಹಸಿರು ಚಿಹ್ನೆ ಬೆಳಕಿಗಾಗಿ ನಾ ಓಡು ರೈಲು ಬದುಕಿನಲ್ಲಿ ಅವಳಿಗಾಗಿ. ಅಲ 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 ಇನ್ನು ಹಿಡಿಯಬೇಕು ನೀನು ಅದೃಷ್ಟದ ಕೈ ಕಾಲ. ಅಲ ಅಲ ಸೋಲು ಗೆಲುವು ಈ ಜೀವ ಅವಳಿಗೆ ಮೀಸಲು,
ಅದೇನೋ ಕೊಡ್ತಾವ್ರ ನೋಡಲ್ಲಿ ಎಲ್ಲ.
ಈ ಜೀವ ಅವಳಿಗೆ ಮೀಸಲು. ಟೈಟಾನಿಕ್ ಹೀರೋ ನನ್ನ ಚೆಲುವೆ, ಅವಳಿಗೆ ಈ ನನ್ನ ಮನಸ್ಸು ಮೀಸಲು, ಈ ಕನಸು ಮೀಸಲು. ಹ್ಮ್, ಕಡಲಂತ ಕಣ್ಣೋಳೆ ಮುಗಿಲಂತ ಮನದೋಳೆ ಕಡಲಂತ ಕಣ್.
ಎಷ್ಟು ಆಳ ಇರ್ಬೋದು ಇದು? ಹಾ, ತಡಿತದೆ. ಮೇಲ್ಗಡೆನೆ ಕುತ್ಕೊಂಡ್ಬಿಡ್ತೀವಿ, ಆದ್ರೆ ಈಜುಡಿ ಕಷ್ಟ ಆತ್ರಲ್ಲ ಹಾಕೊಂಡು.
ತಾಡ್ತಾವ್ರೆ ಕಲ್ಲ ಬಸ್ಸಲ್ಲಿ. ಅವ್ನು ಯಾರೋ ವಾಮಿಟ್ ಮಾಡ್ತಾವ್ನೆ ಇಲ್ಲಿ, ವಾಮಿಟ್ ಮಾಡ್ತಾವನೆ ಯಾರೋ.
ಫೈನಲಿ ಹಾಗೋ ಈಗೋ ರೀಚ್ ಆದ್ವಿ ದೇವಸ್ಥಾನದ ಹತ್ರ. ಇನ್ನು ಫಸ್ಟು ತಿಂಡಿನ ಮುಗಿಸ್ಕೊಂಡು ಅದಾದಮೇಲೆ ಫ್ರೆಶ್ ಅಪ್ ಆಗೋಣ ಅಂತ ಅಂದ್ಕೊಂಡಿದ್ದೀವಿ. ಇನ್ನು ತಿಂಡಿ ಎಲ್ಲ ಮುಗಿಸ್ಕೊಂಡು ಹೋಗ್ಬೇಕಾದ್ರೆ ತುಂಬಾ ಬಿಸಿಲಿತ್ತು. ಬಟ್ ಅದು ಈ ಕಡೆ ವಾಶ್ರೂಮು ಅದು ಇದು ಎಲ್ಲನೂ ಫುಲ್ ರಶ್ಶೇ ಇತ್ತು. ಸೊ ಫೈನಲಿ ಬಂದಿದ್ದೀವಲ್ಲ ಅಂತ ಹೇಳಿ ಏನೂ ಮಾಡೋಕ್ಕಾಗಲ್ಲ. ಅದಾದಮೇಲೆ ನಾವು ಕೂಡ ಈಗ ಫ್ರೆಶ್ ಅಪ್ ಆಗಿ ದೇವಸ್ಥಾನ ಕಡೆ ಹೋಗೋಣ ಅಂತ ಹೊರಡ್ತಾ ಇದ್ದೀವಿ.
ತಿರ್ಗಾ ಶಿಪ್ಪಲ್ಲಿ ಹೋಗ್ಬೇಕೆ?
ಸುಮ್ಮ ಬಲ, ನಾನು ನೀನಲ್ಲಿ ಫೋಟೋ ತಗೊಂಬ.
ಇರೋ ಬಾಚಣಿಗೆ ಎತ್ಕೊಂಡು ತಲೆ ಬಚ್ಕೊ. ಅಕ್ಕ, ನನ್ನೊಂದು ಎರಡೆರಡು ಕನ್ನಡಕ.
ಹ್ಞೂ, ಸುಮ್ಮ ಇರು, ವೀಡಿಯೋ ಮಾಡ್ತೀನಿ. ಹಾಯ್.
ಬರ್ತಾನೆ ಒಬ್ಬನೇ. ಯಾಕ ಇರು, ನಾನು
ಇನ್ನು ಒಳಗಡೆ ಎಲ್ಲ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಅವಕಾಶ ಕೊಡಲಿಲ್ಲ. ಹಾಗಾಗಿ ನಾನು ಎಷ್ಟಾಗುತ್ತೋ ಅಷ್ಟು ವೀಡಿಯೋನ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಇನ್ನು ಈ ಥರ ಪ್ರಸಿದ್ಧ ಸ್ಥಳಗಳಲ್ಲೆಲ್ಲ ವೀಡಿಯೋ ಮಾಡಿ ಫೋಟೋ ಅಲೋ ಇರೋದಿಲ್ಲ. ಬಟ್ ಯಾಕೆ ಅಂತ ನನಗಿನ್ನೂ ಸರಿಯಾಗಿ ಗೊತ್ತಿಲ್ಲ. ಅದಾದಮೇಲೆ ಇನ್ನು ಮೇಲ್ಗಡೆ ಒಂದು ದೇವಸ್ಥಾನ ಇದೆ, ಅಲ್ಲಿಗೆ ಹೋಗ್ತಾ ಇದ್ವಿ. ಬಟ್ ಈ ನಾಯಿ ನೋಡಿ ತುಂಬಾ ಚೆನ್ನಾಗಿತ್ತು. ಅದಕ್ಕೆ ಟೀ ಶರ್ಟ್ ಹಾಕಿ ಎಷ್ಟು ಚೆನ್ನಾಗಿ ಮಲಗಿಸಿದ್ದಾರೆ. ಅದೇನು ಒಂದು ಸ್ವಲ್ಪನೂ ಚೇಷ್ಟೆ ಅನ್ನೋದೇ ಮಾಡ್ತಿರ್ಲಿಲ್ಲ. ಅದಾದಮೇಲೆ ಇಲ್ಲಿ ಪಕ್ಕದಲ್ಲಿ ದೇವಸ್ಥಾನ ಇದೆ, ಅಲ್ಲಿಗೂ ಕೂಡ ಹೋಗ್ತಾ ಇದ್ದೀವಿ.
ಹ್ಮ್ ಹಿಂದೆ ಬರ್ತೀನಿ.
So finally ಅಲ್ಲೆಲ್ಲ ದರ್ಶನ ಮಾಡಿಕೊಂಡು ಇವಾಗ ಊಟಕ್ಕೆ ಅಂತ ಬರ್ತಾಯಿದ್ದೀವಿ. ಇನ್ನು ಹನ್ನೆರಡು ಗಂಟೆಯಿಂದನೇ ಊಟ ಸ್ಟಾರ್ಟು. ಸೊ ಊಟ ಎಲ್ಲ ಮುಗಿಸ್ಕೊಂಡು ನಾವು ಕೂಡ ಇವಾಗ ಹೊರಟಿದ್ದೀವಿ. ಇನ್ನು ನಾವು ಹೊರಡೋ ಸಮಯದಲ್ಲಂತೂ ತುಂಬಾ ಮಳೆ ಬರ್ತಾಯಿತ್ತು. ಬಟ್ ಆದರೂ ಚೆನ್ನಾಗಿರ್ತಿತ್ತು. ಸ್ವಲ್ಪ ಜನ ಎಲ್ಲ ನೆನೀತಾಯಿದ್ರು. ಮೇಲ್ಗಡೆ ಸ್ವಲ್ಪ ಶೀಟ್ ಹಾಕಿದ್ರು, ಸ್ವಲ್ಪ ಜನಕ್ಕೆ ಅದು ಶೀಟ್ ಆಗ್ತಿತ್ತು ಅಷ್ಟೇ, ಇನ್ನೆಲ್ಲ ಸ್ವಲ್ಪ ನೆನೀತಾಯಿದ್ರು. ಇನ್ನು ನೋಡಿ ಎಷ್ಟು ಚೆನ್ನಾಗಿದೆ, ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ಫಸ್ಟ್ ಟೈಮ್ ನಾನು ಈ ಥರ ಹೋಗಿದ್ದು. ಅದಾದಮೇಲೆ ನಾವು ಇನ್ನೇನು ಸಾಗರದಲ್ಲಿ ಹತ್ಕೊಳ್ಳೋಕ್ಕಾಗಲ್ಲ, ಫುಲ್ಲು ರಶ್ ಇರುತ್ತೆ ಅಂತ ಹೇಳಿ ನಾವು ತಾಲ್ಗುಪ್ಪಾಗೆ ಬಸ್ಸಲ್ಲಿ ಹೋದ್ವಿ. ಅದಾದ ನಂತರ ಫೈನಲಿ ಟ್ರೈನ್ ಕೂಡ ಬಂತು. ಇದಾಗಿತ್ತು ನಮ್ಮ ಇವತ್ತಿನ ದಿನದ ವ್ಲಾಗ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you for watching. See you the next video.